ಕುಷ್ಟಗಿ ಪಟ್ಟಣದಲ್ಲಿ ನಿರ್ಮಾಣವಾಗಿರುವ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಇದೇ ಮೇ 11 ಅಥವಾ 12ರಂದು ಕುಷ್ಟಗಿಯಲ್ಲಿ ಚಾಲನೆ ನೀಡಲಾಗುವುದು ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಇವರು ಹೇಳಿದರು. ಕುಷ್ಟಗಿ ಹೊಸ ರೈಲು ನಿಲ್ದಾಣಕ್ಕೆ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಮಂಗಳವಾರ ಭೇಟಿ ನೀಡಿ ಮಾತನಾಡಿದ ಅವರು, ಗದಗ್-ವಾಡಿ ಹೊಸ ರೈಲ್ವೆ ಯೋಜನೆ ವ್ಯಾಪ್ತಿಯ ಬ್ರಾಡ್ಗೇಜ್ ಹೊಸ ರೈಲು ಸಂಚಾರ ಹಾಗೂ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ರೈಲ್ವೆ ಸಂಚಾರಕ್ಕೆ ಚಾಲನೆ ಇದೇ ಮೇ 11 ಅಥವಾ 12ರಂದು ಉದ್ಘಾಟನೆ ಮಾಡಲಾಗುವುದು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕೊಪ್ಪಳ ಸಂಸದ ಕೆ ರಾಜಶೇಖರ್ ಹಿಟ್ನಾಳ್, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಸೇರಿದಂತೆ ಇನ್ನಿತರ ಗಣ್ಯರು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಇದಕ್ಕೂ ಮುನ್ನ ರೈಲ್ವೆ ಇಲಾಖೆಯ ನೈಋತ್ಯ ವಲಯದ ಎಇಇ ಅಶೋಕ್ ಮುದಗೌಡ್ರು ಹಾಗೂ ಇಲಾಖೆಯವರಿಂದ ಸಂಪೂರ್ಣ ಮಾಹಿತಿ ಪಡೆದುಕೊಂಡರು. ನಂತರ ಕಾರ್ಯಕ್ರಮದ ಸ್ಥಳವನ್ನು ಪರಿಶೀಲಿಸಿ ಸುಮಾರು 800,000 ಜನರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಶೋಕ್ ಬಳುಟ್ಗಿ, ಉಮೇಶ್ ಯಾದವ್, ಸುಖಮುನಿ ಸ್ವಾಮಿ, ಗುರುವಿನ್, ಶರಣಪ್ಪ ವಂದಾಲಿ, ವಾದಿರಾಜ, ರೈಲ್ವೆ ಇಲಾಖೆಯ ನೈಋತ್ಯ ವಲಯ ಎಇಇ ಅಶೋಕ್ ಮುದಗೌಡ್ರ ಸೇರಿದಂತೆ ಇತರರು ಇದ್ದರು. ವರದಿ ಕಳಕೇಶ್ ಬೇವಿನಗಿಡದ್, Gadagvani news, ಯಲಬುರ್ಗಾ.
ಆಗ್ಬೋದು ಅಂತ ಮೊನ್ನೆ ಫೋನ್ನಾಗ ಮಾತಾಡಿದೆ. ಮತ್ತೆ ಯಾಕೆ ಡೇಟ್ ಹೆಚ್ಚು ಕಮ್ಮಿ ಅಂತಂತಂದರೆ, ನಾವು ಬಂದು ಚಾಲನೆ ಮಾಡಿದ ಮೇಲೆ ಯಾವ ಕಾರಣಕ್ಕೂ ಮತ್ತೆ ನಿಲ್ಲಬಾರ್ದು, ಅವತ್ತಿಂದ ಪ್ರಾರಂಭ ಆಗ್ಬೇಕು ಟ್ರೈನು ಹುಬ್ಳಿಗೆ ಓಡ್ಸಕ್ಕೆ ಅಂತಂತ ಹೇಳಿದ್ರು.
ಡೇಟ್ ಹೆಚ್ಚು ಕಡಿಮೆ.
ಇಲ್ಲಿ ಎರಡು ಒಂದು ಬಾರಿ ಅಂತ ಅವ್ರು ಅಂದ್ರೆ, ಇಲ್ಲಿ ಎರಡು ಬಾರಿ ಮಾಡಿಸಿ ಸರ್ ಚಲೋ ಆಗುತ್ತೆ ನಿಮಗೆ, ಇಲ್ಲಕ್ಕೆ ಇದಾಗಲ್ಲ ಅಂತ ಹೇಳಿದ್ವಿ. ಆಯ್ತು, ಎರಡು ಬಾರಿ ಮಾಡ್ಸೋಣ ಅಂತ ಮಾತಾಡಿದ. ಅದಕ್ಕೆ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವರು. ಅದಕ್ಕೆ ನೋಡೋಣ ಅಂತ ಬಂದಿದ್ವಿ, ನೋಡ್ಕೊಂಡು ಹೋಗೋಣ, ಕೆಳಗಡೆ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ಪ್ಲ್ಯಾನ್ ಮಾಡಕತ್ತೀವಿ ಸರ್.
ಹ್ಞೂ ಹ್ಞೂ ಡಿಪಾರ್ಟ್ಮೆಂಟ್ನವ್ರು ಎಲ್ಲ ಮಾಡೋದು.
ಡಿಪಾರ್ಟ್ಮೆಂಟವ್ರು ಮಾಡ್ತಾರೆ, ಜನರಿಗೇನು ಕರ್ಕೊಂಬರ ಅವ್ರಿಗೆ ಕರ್ಕೊಂಬರಕ್ಕಾಗತ್ತೆ ಪಾಪ.
ಅದು.
ನಾವು ಬರೋಕ್ಕೆ ಕೇಳ್ಬೇಕು ಸುತ್ತಮುತ್ತ ಹಳ್ಳಿಯನ್ನೆಲ್ಲರೂ.
ಹ್ಞೂ
ಫಸ್ಟ್ ಟೈಮ್ ಆಗುತ್ತೆ. ಆ ಜೋಶಿಯರಿಗೆ ಹೇಳ್ತಾರೆ, ಜೋಶಿಯರು, ಬೊಮ್ಮೆಯರು, ಗದ್ದಿಗೌಡರು
ಹ್ಞೂ
ಜನ ಎಷ್ಟು
ಸೇರ್ಬೋದು ಅಂತ ಐತೆ ನೋಡಿ, ನಂದು 5-6 ಸಾವಿರ ಜನ
ವಾಲಂಟ್ರಿಯಾಗಿ ಬರ್ಬೇಕು ಲಕ್ಷಾಂತರ ಗಟ್ಟಲೆ. ಇಷ್ಟೆಲ್ಲ ಫೆಸಿಲಿಟಿ, ಹಾಂ, ಫೆಸಿಲಿಟಿ ಜನನೇ ಬರ್ಬೇಕಂತ ನಮ್ಮ ಆಸೆ.
ಫಸ್ಟ್ ಟೈಮ್ ಬರೋಕತ್ತೈತಿ.
ಅನುಕೂಲ ಆಗುತ್ತೆ.
ಕ್ರೆಡಿಟ್ ಯಾರಿಗೆ ಸೇರ್ತದೆ?
ಸ್ಟೇಟ್ ಅಂದರೆ ಕುಷ್ಟಗಿ ಸೇರ್ಬೇಕಿದ್ರೆ
ಕಾಂಗ್ರೆಸ್ನವ್ರಿಗೆ, BJPಯವ್ರಿಗೆ?
ಯಾವೆಲ್ಲ ಸರ್ ಕುಷ್ಟಗಿ ಕಾಂಗ್ರೆಸ್ BJPನ ಏನೈತೆ
ಹ್ಞೂ ಇತ್ತು ಅದು. ಕರಡಿ ಸಂಗಣ್ಣವ್ರು ಇದ್ದಾಗ ಕ್ರೆಡಿಟ್ ತೊಗೊಳೋ ಭಾಳ ಪ್ರಯತ್ನ ಮಾಡಿದ್ರು ಅವರು.
ಅಲ್ಲಿ ಪಾಪ ಅವರು ಮಾಡಿದಾರೆ ಕೆಲಸ ಇಲ್ಲ ಅಂತ ಹೇಳ. ಅವರು ಬಂದು ಭಾಳಷ್ಟು ವಿಸಿಟ್ ಮಾಡ್ರೆ ಆಗಿಲ್ಲ, ಬಟ್ ಅವ್ರು ಪ್ರಾರಂಭ ಮಾಡಿದರು.
ಆಗಲಿಲ್ಲ ಅವ್ರ ಕಡೆ.
ಈಗಲೂ ಅದೇ ಗೌರ್ಮೆಂಟ್ ಇದೆ ಅಲ್ಲ ಸರ್, ಕಾಂಗ್ರೆಸ್ BJP ಪ್ರಶ್ನೆ ಏನು ಬರ್ತದೆ?
ಭಾಳ ದಿವಸ ನೆನೆಗುದಿಗೆ ಬಿದ್ದಿತ್ತು. ಅವರು ಸಂಸದರಿದ್ದಾಗ ಸ್ಟಾರ್ಟ್ ಮಾಡಿದರು. ಮೋದಿಜಿ ಸರ್ಕಾರನೇ ಇತ್ತು. ಈಗ ಅದೇ ಇದೆ. ಮತ್ತು ನಮ್ಮ ಸಚಿವರು ಸೋಮಣ್ಣ ಸಾಹೇಬರು ಬಂದು ಇನಾಗ್ರೇಷನ್ ಮಾಡ್ತಾರೆ.
ಹ್ಞೂ.
ರಾಯರೆಡ್ಡಿ ಸಾಹೇಬರು ಕೇಳಿದ್ರು, ಮೊನ್ನೆ ಫೋನ್ ಮಾಡಿದ್ರು ನಂಗೆ.
ಏನಂತ?
ಅದೇ ಎಲ್ಲಿ ಮಾಡೋದು, ಕುಷ್ಟಗಿ ಮಾಡಿಬಿಡ್ತೀರಾ ಅಂದರು. ಕುಷ್ಟಗಿ ಮಾಡ್ತೀವಿ ಸರ್ ಅಂತಂದೆ.
ಹ್ಞೂ.
ಆಯ್ತು, ಇಲ್ಲೇ ಮಾಡೋ, ಅದೇನು ಪ್ರಶ್ನೆ ಇಲ್ಲ, ಅಲ್ಲೇ ಮಾಡಿ ಅಂತಂದು. ನೀವು ಬರ್ಬೇಕ್ರಿ ಅಂದೆ, ಬರ್ತೀನಿ ಅಂತ ಹೇಳಿ. CM ಅವ್ರು ಕೇಳೋಣ ಅಂತಂದ್ರೆ ಕೇಳ್ರಿ ನೋಡೋಣ, ಬರ್ತಾರಂದ್ರೆ ಮತ್ತೆ ಮಾಡಿಬಿಡೋಣ ಸರ್ ಅಂತಂದು.
ಪ್ರೋಟೋಕಾಲ್ ಮೇಂಟೈನ್ ಮಾಡಿರ್ತಾರೆ.
ಅದ
ಯಾಕೆ ಸರ್?
ಪ್ರೋಟೋಕಾಲ್ ಮೇಂಟೈನ್ ಮಾಡಲೇಬೇಕು.
ಪ್ರೋಟೋಕಾಲ್ ಇರ್ತದೆ.
ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರಿಗೂ ಮಾತಾಡಿದೆ ನಾನು.
ಹ್ಞೂ ಹ್ಞೂ
10ಕ್ಕಾದ್ರೆ ನಾನು ಇರ್ತೀನಿ, 11, 12 ಆದರೆ ಸಿಂಗಾಪುರಕ್ಕೆ ಹೋಗ್ತೀನಿ, ಮತ್ತು ಅಣ್ಣಗಾರ ಹೇಳ್ತೀನಿ ಅಂತಂತಂದು.
ಹ್ಞೂ.
ಅವ್ನ ಬೇರೆ ಬಂದಮೇಲೆ ನೀವು ಬರ್ರಿ ಮತ್ತೆ ಇರ್ತಲ್ಲ ಅಂತಂದೆ ನಾನು. ಆಯ್ತು ಅಂತಂದು ನೋಡೋಣ ಅಂತೇಳಿ ಅವರು ಮಾತಾಡ್ರಂತ.
ಅಲ್ಲ, ಎತ್ತವ್ರು ನಿಮಗೂ. ಹ್ಞೂ ಹ್ಞೂ ಹ್ಞೂ.
ಅವ್ರ ಆಫೀಸಿಂದ ಮಾತಾಡ್ತಾರೆ, ಸೋಮಣ್ಣ ಸಾಹೇಬ್ರ ಆಫೀಸಿಂದ ಮಾತಾಡ್ತಾರೆ. ಒಟ್ಟು ಚಾಲನೆ.
ಸರ್ ಇವಾಗ.